ಸಾಹೇಬ್ರೆ, ಸಾಹೇಬ್ರೆ,
ಗಾಡಿಗಳು ಓಡಾಡ್ತಾ ಇದೆ ಸಾಹೇಬ್ರ. ಬಾ.
ಸಾಹೇಬ್ರೆ. ಅಶ್ವಿನಿ ನೋಡ್ದಾಗಾಯ್ತಲ್ಲ. ಅಲ್ಲ, ನಾನ್ ನಿಜಕ್ಕೂ ಅವಳನ್ನ ನೋಡಿದ್ನಾ ಅಥವಾ ನನ್ನ ಭ್ರಮೆನಾ? ಅವಳನ್ನ ನೋಡ್ ಓಡೋದಾಗಾಯ್ತಲ್ಲ.
ಹಲೋ.
ಚೆಕ್ಕಿಂಗ್ಸ್ ಎಲ್ಲ ಸ್ಟ್ರಿಕ್ಟಾಗಿ ನಡೀತಿದೆ. ಯಾವುದೇ ಕಾರಣಕ್ಕೂ ಯಾವ ವೆಹಿಕಲ್ಸು ನಮ್ಮ ಕಣ್ ತಪ್ಪಿಸಿ ಸಿಟಿ ದಾಟಕ್ಕೆ ಚಾನ್ಸೇ ಇಲ್ಲ. ನೀವೇನು ಯೋಚನೆ ಮಾಡಬೇಡಿ. ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಎಲ್ಲ ಕಡೆ ಚೆಕಿಂಗ್ ನಡೀತಾ ಇದೆ.
Sure, thank you so much.
ಇದೆಲ್ಲ ಫಾರ್ಮಾಲಿಟೀಸ್ ಯಾಕೆ ಸರ್?
ಇಲ್ಲ, ನಿಮ್ಮ ಕಡೆಯಿಂದ ನಮಗೆ ಹೆಲ್ಪ್ ಆಗ್ತಿದೆಯಲ್ಲ, that's okay. ಅಂದಾಗೆ ಏನೇ ಲೀಡ್ಸ್ ಇತ್ತು ಅಂತ ಹೇಳಿದ್ರು ನಂಗೆ ಅಪ್ಡೇಟ್ ಮಾಡಿ. ಹಾಂ,
ಶೋರ್ ಸರ್.
ಹಲೋ.
ಓ ಹೆಲೋ ಮಿಸ್ಟರ್ ಸಿಡುಕ್ಮೂತಿ ಸಿದ್ದಪ್ಪ, ಏನು ಫುಲ್ ಬ್ಯುಸಿ ಇದ್ದೀರಾ? ಹಾ, ನಾವು ಮನೇಲಿ ಇರೋರೆಲ್ಲ ನೆನ್ಪಲ್ಲಿದೀವೋ ಹೇಗೆ?
ನಿನಗೆ ಮಾಡಕ್ ಕೆಲಸ ಇಲ್ಲ, ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ಯಾ, ಅದಕ್ಕೀಗ ನನಗೆ ಬ್ಯುಸಿ ಅಂತ ಬೇರೆ ಹೇಳ್ತಿದ್ಯಾ? ಹಾ
ಅಪ್ಪ ತಂದೆ, ನಿನ್ ತಮ್ಮ ಸುಮ್ ಸುಮ್ಮನೆ ಹೇಳ್ತಿಲ್ಲ, ಇರೋದನ್ನೇ ಹೇಳ್ತಿದ್ದಾನೆ. ಅಲ್ಲ, ನೀನು ಸ್ಟೇಷನ್ ಬ್ಯುಸಿ ಆಗಿರೋದು ಬಿಟ್ರೆ ಈಗಲೇ ಎಷ್ಟೊಂದು ಬ್ಯುಸಿ ಅಂತ ಅನ್ಸುತ್ತೆ ಅಲ್ವಾ? ಹಾ,
ನೀವು ಅಲ್ಲೇ ಇದ್ದೀರಾ, ಇಬ್ರು ಸೇರ್ಕೊಂಟು ಅಂತ ಹೇಳಿದ್ರೆ ಈ ಥರ ಏನಾರು ಒಂದು ಮಾತಾಡ್ತಾನೆ ಇರ್ತೀರಾ. ಅಂದಾಗೆ ನೀವು ಅನ್ಕೊಂಡಿರೋ ಹಾಗೆ ಬ್ಯುಸಿ ಅನ್ನತ್ರ ಏನಿಲ್ಲ, ನನ್ನ ಹೆಂಡತಿ ಜೊತೆ ಈ ಕಳ್ಸ ವೆದರ್ನ ಎಂಜಾಯ್ ಮಾಡ್ತಾ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದೀನಿ. ಟೈಮ್ ಹೆಂಗ್ ಹೋಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲಪ್ಪ.
ನೋಡಿದ್ರ ಸಂಗೀತಮ್ಮ, ನಿಮ್ಮ ಮಗ ಹೇಗೆ ರೋಮಿಯೋ ಆಗಿ ಬದಲಾಗ್ತಿದ್ದಾನೆ ಅಂತ.
ನನ್ ಮಗ ರೋಮಿಯೋ ಆಗಿ ಬದ್ಲಾದ್ರೆ ನಮ್ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ ಕಣೋ. ಒಟ್ನಲ್ಲಿ ನನ್ ಸೊಸೆ ಖುಷಿಯಾಗಿರ್ಬೇಕು ಅಷ್ಟೇ. ಅಜಿತಾ, ನಿನ್ನಿಂದ ನಾನ್ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಕಣೋ. ಆದಷ್ಟ್ ಬೇಗ ನೀವಿಬ್ರುನು ನಮ್ಗೊಂದ್ ಮಗುನ ಹೆತ್ಕೊಟ್ಬಿಡ್ರೋ.
ಏ ಮದರ್ ಇಂಡಿಯಾ, ತುಂಬಾ ಮುಂದೆ ಹೋಗ್ಬಿಟ್ಟಿದ್ಯಾ, ಒಂದ್ ಸ್ವಲ್ಪ ಬ್ರೇಕ್ಸ್ ಹಾಕು. ಬ್ರೋ, ನೀನ್ ಅದೆಲ್ಲ ಬಿಡು, ಈಗ ಆದಷ್ಟು ಬೇಗ ನಮ್ಗೆ ನಿಮ್ ಫೋಟೋಸ್ನ ಕಳ್ಸು.
ಏಯ್, ಮಾಡಕ್ಕೇನು ಕೆಲಸ ಇಲ್ವಾ ನಿಂಗೆ? ಫೋನ್ ಮಾಡಿ ಫೋನ್ ಮಾಡಿ ಇಬ್ರದ್ದು ಫೋಟೋ ಕಳ್ಸು ಅಂತ ಹೇಳ್ತಿದ್ಯಲ್ಲ. ಅಲ್ಲ, ಈಗೇನಕ್ಕೆ ಫೋಟೋ? ಹಾ,
ಮತ್ತೆ ಏನಕ್ಕೆ ಅಂದ್ರೆ ನಾವೇನ್ ನೋಡ್ಬಾರ್ದಾ? ಏನೋ ಒಂದೆರಡು ಫೋಟೋಸ್ ಕಳ್ಸಿದ ತಕ್ಷಣ ಅದನ್ನ ನೋಡ್ಬಿಟ್ಟು ನಾವು ಸುಮ್ಮನಾಗ್ತೀವಿ ಅನ್ಕೊಂಡಿದ್ಯಾ? ಚಾನ್ಸೇ ಇಲ್ಲ. ಇಲ್ಲಿ ನಿಮ್ಮಿಬ್ರು ಫೋಟೋಸ್ ನೋಡಕ್ಕೆ ಎಷ್ಟು ಜನ ಫ್ಯಾನ್ಸ್ ಕಾಯ್ತಾ ಇದಾರೆ ಗೊತ್ತಾ? ಹಾ ಬ್ರೋ, ಹೆಲೋ
ಅಜಿತಾ, ಕೇಳಿಸ್ತಿದ್ಯೇನಪ್ಪ? ಫೋಟೋ ಕಳ್ಸೋ.
ಮನೇಲಿ ಎಲ್ಲರೂ ಒಟ್ಟಿಗೆ ಕೂತಿದಾರಲ್ಲಿ.
ಮನೇಲಿ ಒಟ್ಟಿಗೆ ಕೂತಿದಾರಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ನಾನ್ ಫೋಟೋ ಗಿಟೋಗೆಲ್ಲ ಪೋಸ್ಟ್ ಕೊಡೋದಕ್ಕೆ ಆಗೋದಿಲ್ಲ.
ಬ್ರೋ, ಕೇಳಿಸ್ತಾ ಇದೆಯೇನೋ? ಸತ್ಯಣ್ಣ, ಇವ್ರು ಹೀಗೆ ಹೇಳಿದ್ರೆ ಕೇಳಲ್ಲ ಅನ್ಸತ್ತೆ, ಬೇರೆ ಟ್ರೀಟ್ಮೆಂಟೇ ಕೊಡಬೇಕು.
ಕೊಡು ಕೊಡು, ಚೆನ್ನಾಗಿ ಕೊಡು.
ಆಕ್ಚುಲಿ ಏನ್ ಗೊತ್ತಾ, ಇಲ್ಲಿ ನೀವಿಬ್ರು ನಿಜವಾದ ಗಂಡ ಹೆಂಡ್ತಿನೋ ಇಲ್ವೋ ಅನ್ನೋ ಡೌಟು ನಮ್ಮ ಮಂಜು ಮತ್ತೆ ಅಪ್ಪುನ ಇನ್ನ ಕಾಡ್ತಾ ಇದೆ. ಅವ್ರು ಬಾಯಿ ಮುಚ್ಚೋದಕ್ಕಾದ್ರೂ ನೀವು ಫೋಟೋಸ್ ಕಳ್ಸಿದ್ರೆ ಸಖತ್ ಹೆಲ್ಪ್ ಆಗತ್ತೆ.
ಏಯ್ ನಚ್ಚಿ, ಯಾಕೋ ಏನೇನೋ ಹೇಳ್ತೀಯ? ನಾನ್ ಯಾವಾಗ್ಲೂ ಹೇಳ್ದ ಆತರ ಬರೀ ಸುಳ್ಳು ನೀನು. ಅಲ್ಲಮ್ಮ, ನಚ್ಚಿ, ಅಂಜು.
ಹಲೋ, ಏ ಹಲೋ.
ಏನ್ ಗುರಾಯಿಸ್ತಾ ಇದ್ದೀರಾ? ಗುರಾಯಿಸ್ಬಿಟ್ರೆ ನಾನೇ ನಿಮ್ ಒಟ್ಟಿಗೆ ಫೋಟೋ ತಗ್ಸ್ಕೊಳ್ಳೋದಿಲ್ಲ, ಆಯ್ತಾ? ಓಹೋ, ಏನ್ ಇನ್ನೂ ಗುರಾಯಿಸ್ತಾ ಇದ್ದೀರಾ? ನೀವಿನ್ನೂ 1000 ಸತಿ ನನ್ನ ಗುರಾಯಿಸಿದ್ರು ನಾನ್ ನಿಮ್ ಒಟ್ಟಿಗೆ ಫೋಟೋ ತಗ್ಸ್ಕೊಳ್ಳೋದಿಲ್ಲ. 2000 ಸಲ ಆಯ್ತು ಸಾಹೇಬ್ರೆ. ಸಾಹೇಬ್ರೆ ಸಾಹೇಬ್ರೆ ಸಾಹೇಬ್ರೆ, ನನ್ಗೆ ಹುಚ್ಚಿಡಿಸ್ತಿದ್ದೀರಾ ನೀವು.
ಪರವಾಗಿಲ್ಲ, ನಿನ್ನ ಹತ್ರ ನಾನು ಮಾತಾಡೋ ಅವಶ್ಯಕತೆನೇ ಇಲ್ಲ, ನನ್ನೊಂದು ಲುಕ್ಕೇ ಸಾಕು.
ಅದ್ರ ಅರ್ಥ ಏನ್ ಗೊತ್ತಾ? ನಿಮ್ ಬಾಯಿ ಪರವಾಗಿಲ್ಲ ಸಾಹೇಬ್ರೆ, ನಿಮ್ ಕಣ್ಣು ನಿಮ್ ಬಾಯಿಗಿಂತ ಭಯಂಕರ ವಿಕೃತಿ ಅಂತ ಅರ್ಥ ಆಯ್ತಾ?
ಅಂಜು, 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 ಅಯ್ಯೋ, ಕೇಳಿಸ್ಕೊ, ಅಂಜು, ನಿನ್ ಎಂಗೇಜ್ಮೆಂಟ್ ಹತ್ರ ಇದೆ ಮಾ, ಸುಮ್ನೆ ಇರೇ, ಏನಾದ್ರೂ ಪೆಟ್ ಮಾಡ್ಕೋತೀಯಾ?
ಅಯ್ಯೋ ಅಮ್ಮ, ಏನು ಆಗಲ್ಲ, ಸುಮ್ನೆ ಇರು. ಅವಳ ಮದ್ವೆ ಆಮೇಲೆ ಈ ರೀತಿ ಎಲ್ಲ ಆಡಕ್ಕಾಗತ್ತಾ?
ಇಬ್ಬರ ಮಧ್ಯೆ ಕ್ಲೋಸ್ ಫ್ರೆಂಡ್ಶಿಪ್ ಇದೆ. ಅದೇ ಮುಂದೆ ಪ್ರೀತಿ ಆಗ್ಬಿಟ್ರೆ ದೇವ್ರ ಸನ್ನಿಧಿ ಬಾಗ್ಲು ನಮ್ ಕಡೆಗೂ ಓಪನ್ ಆಗತ್ತೆ.
ನೋಡು ಭೂಮಿ, ಮನೆಯವರೆಲ್ಲರೂ ನಾವೆಷ್ಟು ಖುಷಿಯಾಗಿದ್ದೀವಿ ಅನ್ನೋದನ್ನ ನೋಡಬೇಕು ಅಂತ ಆಸೆ ಪಡ್ತಿದ್ದಾರೆ. ಅಷ್ಟೇ ಅಲ್ಲ, ನಾವಿಬ್ರು ನಿಜವಾದ ಗಂಡ ಹೆಂಡ್ತಿನ ಅಂತ ತಿಳ್ಕೊಳ್ಳೋ ಡೌಟು ಇದೆ ಅಪೇಕ್ಷೆ ಮತ್ತೆ ಅಂಜನಾಗಿ.
ಓ ಸಾಹೇಬ್ರೆ, ಅವ್ರಿಬ್ರು ಡೌಟೋ ಡೌಟು ನೋಡಿ. ಅದಕ್ಕೆ ನಾನೇನು ಮಾಡೋದಕ್ಕಾಗಲ್ಲ. ನಾನು ಏನ್ ಮಾಡ್ತೀನಿ ಇವಾಗ? ತುಂಬಾ ಹಿಂಸೆ ಕೊಟ್ರೆ ನೀವು ಕೆಂಪ ಸತ್ಕೊಂಡು ಹೊಟ್ಟೋಗ್ತೀನಿ. ಅಲ್ಲಿವರೆಗೂ ಕಾರಲ್ಲಿ ಡ್ರಾಪ್ ಮಾಡ್ಬಿಡು.
ಏಯ್ ಅಪ್ಸರೇ, ಅಪ್ಸರೇ, ಅಪ್ಸರೇ,
ನಾನು ಇಲ್ಲೇ ಬಿದ್ದೋಗ್ಬಿಡ್ತೀನಿ ಇವಾಗ.
ಏಯ್ ಅಪ್ಸರೇ.
ಏನೋ ಹೋಗ್ಲಿ ಪಾಪ ಅಂತ 2 ಫೋಟೋ ಇಲ್ಲಿ, 2 ಫೋಟೋ ಒಪ್ಕೋತಾ ಇದ್ದೀನಿ. ಜಾಸ್ತಿ ಮಾತಾಡಬಾರ್ದು. ತಗೊಳ್ಳಿ ಫೋಟೋ.
ಇದೇ ಹೇರ್ ಸ್ಟೈಲಲ್ಲಿ ಇರ್ತೀಯಾ ಅಥವಾ ಬೇರೆ ಹೇರ್ ಸ್ಟೈಲ್ ಏನಾರು ಮಾಡ್ಕೋತೀಯಾ?
ನೀವು ನಾನು ಫೋಟೋ ಕೊಡ್ತಾ ಇರೋದೇ ಹೆಚ್ಚು, ಅದ್ರಲ್ಲಿ ಬೇರೆ ಹೇರ್ ಸ್ಟೈಲಾ? ಕೆಂಪ ಸುತ್ಕೊಂಡು ಹೋಗ್ಲಾ?
ಅಲ್ಲ ಭೂಮಿ, ಏನಕ್ಕೆ ಕೇಳ್ದೆ ಅಂತ ಹೇಳಿದ್ರೆ, ನೀನು ಯಾವ್ದೋ ಒಂದು ಹೇರ್ ಸ್ಟೈಲ್ ಮಾಡ್ಕೊಂತೀಯಲ್ಲ, ಅದ್ರಲ್ಲಿ ನೀನು ಕತೆ ತಿಮ್ಮಿ ತರ ಕಾಣಿಸ್ತೀಯಾ, ಅದಕ್ಕೆ ಕೇಳ್ದೆ.
ನನ್ನ ಹೇರ್ ಸ್ಟೈಲ್ ಅಲ್ಲಿ ಸಿಂಡ್ರಲ್ಲ ತರ ಕಾಣಿಸ್ತೀನಿ ಅಂತ ನನಗೆ ಗೊತ್ತು. ನಿಮ್ಗೆ ಹೊಟ್ಟೆ ಉರಿ ಅಲ್ವಾ, ಅದಕ್ಕೆ ನನ್ನ ಕತ್ತೆ ತಿಮ್ಮಿ ಹೇರ್ ಸ್ಟೈಲ್ ಅಂತ ಕರಿತೀರಾ. ನೋಡಿ, ಅದ್ ನಿಮ್ಗೆ ಇಷ್ಟ ಆಗಲ್ಲ ತಾನೆ? ಇನ್ಮೇಲೆ ನಾನು ಕತ್ತೆ ತಿಮ್ಮಿ ಹೇರ್ ಸ್ಟೈಲೇ ಮಾಡ್ಕೋತೀನಿ, ನೋಡ್ತಾ ಇರಿ.
ಸರಿ ಆಯ್ತು ಬಾ, ಕತೆ ತಿಮ್ಮಿ.
ಹಾ,
ಅಪ್ಸರೆ ಅಂದೆ.
ಇವಾಗಷ್ಟೇ ಕತ್ತೆ ತಿಮ್ಮಿ ಅಂತ ಅಂದ್ರಿ?
ಅದೊಂಥರ ದೃಷ್ಟಿ ಬೊಟ್ಟಿದ್ದಂಗೆ.
ದೃಷ್ಟಿ ಬೊಟ್ಟು ಅಂದ್ರೆ?
ಅರ್ಥ ಆಗ್ಲಿಲ್ವಾ? ಇಂಗ್ಲಿಷ್ ಫಿಲಮು, ನಿಂಗೆ ಅರ್ಥ ಆಗಲ್ಲ, ಬಾ.
ಏನ್ ಬಾ? ಒಂದ್ ಫೋಟೋ ತಗೊಳ್ಳೋದಕ್ಕೆ ಎಲ್ಲ ಹೋಗ್ಬೇಕು ನಾವು?
ಭೂಮಿ, ಇನ್ನೊಂಚೂರು ಮುಂದೆ ಹೋಗೋಣ ಭೂಮಿ, ಸಕ್ಕತ್ತಾಗಿದೆ ಬ್ಯಾಕ್ಗ್ರೌಂಡು, ಬಾ.
ಕ್ಲಚಿಕ್ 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 ಕ್ಲಚಿಕ್.
ಏಯ್, ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಇಲ್ಲ ಅಂದ್ರೆ ನಾನೇ ಕೆಂಪಸ್ ಹತ್ಕೊಂಡು ಹೋಗ್ಬಿಡ್ತೀನಿ.
ಆಯ್ತಾಯ್ತು. ಕ್ಲಚಿಕ್. ಅಮ್ಮ, ಬೀಳ್ಲ ಕೆಳಗೆ?
ಎಸಿಲ್ಲ ಫೋನು. ಬೇಡ.
ಅಮ್ಮ, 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 ಎಲ್ಲಿ ಹೋಗಿದ್ದೆ ಅಮ್ಮ ನೀನು? ಎಷ್ಟು ಸಲ ಹೇಳಿದೀನಿ ಒಬ್ಬೊಬ್ಳೆ ಆಚೆ ಎಲ್ಲೋ ಹೋಗ್ಬೇಡ ಅಂತ. ಅಮ್ಮ, ಹೊರಗಡೆ ನಿನ್ ಜೀವಕ್ಕೆ ಅಪಾಯ ಇದೆ ಅಮ್ಮ. ಪ್ಲೀಸ್ ನನ್ ಮಾತು ಅರ್ಥ ಮಾಡ್ಕೋ. ನೀನ್ ಮತ್ತೆ ಸಿಗೋವರೆಗೂ ನನ್ ಪ್ರಾಣನೇ ಹೋದಂಗ್ ಆಗಿತ್ತು ಗೊತ್ತಾ ಅಮ್ಮ. ಪ್ಲೀಸ್ ಅಮ್ಮ, ಇನ್ ಮುಂದೆ ಹೀಗೆಲ್ಲ ಮಾಡ್ಬೇಡಮ್ಮ. ನಿನ್ ಕೈ ಮುಗಿದ್ ಕೇಳ್ತೀನಿ, ಪ್ಲೀಸ್ ಅಮ್ಮ. ಅಮ್ಮ, ಅಮ್ಮ, ಎಲ್ಲಿ ಹೋಗ್ತಾ ಇದ್ದೀರಾ ಅಮ್ಮ? ಪ್ಲೀಸ್ ಅಮ್ಮ, ನಿಮ್ಮನ್ ಬಿಟ್ಟಿರೋ ಶಕ್ತಿ ನನಗ್ ಖಂಡಿತ ಇಲ್ಲ. ನಾನು ನಿನ್ ಮೂಲಕನೇ ದೇವ್ರ ಸನ್ನಿಧಿ ಸೇರ್ಬೇಕಾಗಿರೋ ಒಂದೇ ಕಾರಣಕ್ಕೆ ತುಂಬಾ ಕಷ್ಟ ಪಟ್ಕೊಂಡು ನಿನ್ನನ್ ಸಹಿಸ್ಕೋತಿದ್ದೀನಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿನ್ ಕಥೆನೇ ಬೇರೆ ಆಗಿರೋದು. ರಾಜಮ್ಮ, ಅಮ್ಮನ್ ಕರ್ಕೊಂಡು ಹೋಗಿ ತಿನ್ನಕ್ಕೇನಾದ್ರೂ ಕೊಡಿ, ಸ್ವಲ್ಪ ರೆಸ್ಟ್ ಮಾಡ್ಲಿ. ಹೋಗಮ್ಮ, ಸಲೋಣ ಹೋಗು. ಹೊರಗಡೆ ಪೊಲೀಸರು ನಮ್ಮನ್ನ ಹುಡುಕ್ತಾ ಇದ್ದಾರೆ. ನನಗೆ ಯಾಕೋ ಇದ್ರಲ್ಲಿ ಅಜಿತ್ ಕೈವಾಡ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ಲ ಅಂದಿದ್ರೆ ಆ ಅಜಿತ್ ಯಾಕೆ ನಮ್ ಕಾರನ್ನ ಹುಡುಕ್ಸ್ತಾ ಇದ್ದ? ಅವನು ಹನಿಮೂನ್ ಅನ್ನೋ ನೆಪದಲ್ಲಿ ಇಲ್ಲಿ ಬಂದು ಪೊಲೀಸ್ ಕೆಲ್ಸನ ಶುರು ಮಾಡ್ಕೋತಾ ಇದ್ದಾನೆ. ನಾವ್ ಯಾವ್ದಕ್ಕೂ ತುಂಬಾ ಹುಷಾರಾಗಿರ್ಬೇಕು. ಮೊದ್ಲು ಈ ದರಿದ್ರ ಹೆಂಗ್ಸನ್ನ, I mean sorry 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 sorry, ಈ ಅದೃಷ್ಟ ಲಕ್ಷ್ಮಿನ ಸೇಫ್ ಮಾಡೋಣ.
ಮೇಡಮ್, ಆ ಅಮ್ಮ ನೋಡಿದ್ರೆ ಹುಚ್ಚಿ ಥರ ಇದ್ದಾಳೆ. ಅವಳಿಂದ ನಿಮ್ಗೆ ಏನು ಉಪಯೋಗ ಮೇಡಮ್?
ಮೇಡಮ್, ನಿಜ ಹೇಳ್ಬೇಕಂದ್ರೆ ಇವಳಿಂದ ನಮ್ಗೆ ಇಷ್ಟೊಂದು ಪ್ರಾಬ್ಲಮ್ ಆಗಿರೋದು. ಆ ಪೊಲೀಸ್ ಅವ್ರಿಗೆ ನಮ್ಮ ಬಗ್ಗೆ ಗೊತ್ತಾಗಿದ್ದು ಇವಳಿಂದ ಮೇಡಮ್.
ಮೇಡಮ್, ನೀವು ಒಂದೇ ಒಂದು ಮಾತು ಹೇಳಿ, ಆ ಯಮುನ ಈ ನದಿಗೆ ತಳ್ಳಿ ಇಲ್ಲೇ ಸಾಯಿಸ್ಬಿಡ್ತೀವಿ.
ಆ ಹೆಂಗಸ್ ಮೇಲೆ ಒಂದೇ ಒಂದ್ ಸಣ್ಣ ಗಾಯ ಆದ್ರೂ ನಿಮ್ಮನ್ ಮುಗಿಸ್ಬಿಡ್ತೀನಿ.
ಅಜಿತಾ, ನಿಮ್ ಶಾರದತ್ತೆ ಬಗ್ಗೆ ಏನಾದ್ರೂ ಗೊತ್ತಾಯ್ತೇನಪ್ಪ?
ಇಲ್ಲಮ್ಮ, ಹುಡುಕ್ತಿದ್ದೀವಿ. ನೀವೇನು ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಶಾರದತ್ತೆ ಜೊತೆನೇ ಮನೆಗೆ ಬರೋದು.
ಆಯ್ತಪ್ಪ, ಹುಷಾರು ಕಣೋ.
ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಬೇಕಾದ್ರೆ ನನಗೇನು ಆಗಲ್ಲ ಅಮ್ಮ. ನೀವು ಟೆನ್ಷನ್ ಮಾಡ್ಕೋಬೇಡಿ. ಮೇ ಬಿ ಶಾರದತ್ತೆನ ಹುಡುಕೊಂಡು ಬರಬೇಕು ಅಂತಾನೆ ಅನ್ಸುತ್ತೆ ದೇವರು ನಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದು.
ನಿನ್ ಮಾತ್ ನಿಜ ಕಣೋ. ಇದೇ ಆ ದೇವ್ರ ಇಚ್ಛೆ ಆಗಿದ್ರೆ ಅದನ್ನ ತಪ್ಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅಜಿತಾ, ನಿಮ್ ಮಾವ ಮಾತಾಡ್ತಾರಂತೆ, ಕೊಡ್ತೀನಿರಪ್ಪ.
ಅಜಿತ್, ಆ ಕಿಡ್ನಾಪರ್ಸ್ ವಿಷಯ ಏನಾದ್ರು ಗೊತ್ತಾಯ್ತಾ? ಪೊಲೀಸ್ ಏನಾದ್ರು ಹಾಗೆ ಟೋಲ್ ಹತ್ತಿರೋ CCTV camera ಎಲ್ಲ ಚೆಕ್ ಮಾಡಿದ್ರಂತ?
ಮಾವ, ಇಲ್ಲೆಲ್ಲಾನು ಹುಡ್ಕೋದಕ್ಕೆ ವ್ಯವಸ್ಥೆ ಮಾಡಾಗಿದೆ. ಬಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್, ಜನ ಎಲ್ಲೆಲ್ಲಿ ಜಾಸ್ತಿ ಸೇರ್ತಾರೋ ಅಲ್ಲೂ ಹುಡುಕ್ಸ್ತಿದ್ದೀನಿ. ನೀವೇನು ಯೋಚನೆ ಮಾಡಬೇಡಿ.
ಸರಿ ಕಣೋ.
ದೇವ್ರ ದಯದಿಂದ ಎಲ್ಲ ನಾವ್ ಅಂದ್ಕೊಂಡ್ ಹಾಗೆ ಆದ್ರೆ ಸಾಕು ಕಣೋ.
ಸಾಹೇಬ್ರೆ, ಮನೇಲಿ ಎಲ್ರೂ ಪಾಪ ಶಾರದಮ್ಮನ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾ ಇದಾರಲ್ಲ.